ಮಾಗಡಿ ತಾಲೂಕಿನ ಚಕ್ರಬಾವಿ, ಸೀಗೆಕುಪ್ಪೆ, ಕಲ್ಲುದೇವನಹಳ್ಳಿಯಲ್ಲಿ ವಿಶ್ವೇಶ್ವರಯ್ಯ ಜಲ ನಿಗಮದಿಂದ ಸುಮಾರು ಒಂದು ಪಾಯಿಂಟ್ ಮೂವತ್ತು ಕೋಟಿ ರೂ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ ಎನ್ ಅಶೋಕ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ಸ್ವಾಮಿ. ಈ ಸಂದರ್ಭದಲ್ಲಿ ಜೆಪಿ ಚಂದ್ರೇಗೌಡ, ಕಾಂತರಾಜ್, ಹರೀಶ್, ಮಾರೇಗೌಡ, ಶಿವಣ್ಣ, ಶ್ರೀನಿವಾಸ್, ದೀಪಕ್, ಸೋಮಶೇಖರ್, ಗುತ್ತಿಗೆದಾರ ಜಗದೀಶ್ ಹಾಜರಿದ್ದರು.
ನೀವು ಇಪ್ಪತ್ತೈದು ತಗೊಂಡ್ಬಿಟ್ಟು ಪಾವಗಡ, ಪಾವಗಡದಿಂದ ಮಧುಗಿರಿ, ಶಿರಾ ಹೋಯ್ತಾ ಇರಿ. ಇಲ್ಲಿ ಕೆಲಸ ಮುಗಿಸಿ ನೀವು ಎಲ್ಗಾರ ಹೋಗಿ ಅಲ್ಲಿಗೆ.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತೇಭ್ಯೋ ನಮೋ ನಮೋ ಭೋಯಿ ಭವ್ಯನಾಥ ಭೋಸ್ವಾನ್ ಭೋದ್ಭವಾಯ ನಮಃ.
ಮತ್ತೆ ಏನಂತ ಹೇಳಿದೀನಿ,
ಸದ್ಯೋ ಜಾತಮಂತ್ರೇಣ ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ.
ನೀಟಾಗಿ ವಾಟರ್.
ಸರ್ವಾಂಶಮುದಾ ಭವ ರಾಜ್ಯಂ ಪರಂ ಜ್ಯೋತಿದೀಪೋಯಂ ಪ್ರತಿಗೃಹ್ಯತಂ. ಜ್ಯೋತಿರ್ದೀಪಂ ದರ್ಶಯಾಮಿ. ಜ್ಯೋತಿರ್ದೀಪಾನಂತರಂ ಆಚಮನೀಯಂ ಸಮರ್ಪಯಾಮಿ. ಹಿರಣ್ಯಪಾತ್ರಮುದೋ ಪೂರ್ಣಂ ದದಾತಿ. ಪದವ್ಯಸ್ಥಾನೇ ते ಸದಾ ಬ್ರಹ್ಮಣೋ ಭಾರತಿ. ಏಕದೈಕಮಾನಾಯುಷ್ಯೇಜೋ ದದಾತಿ. ಕರ್ಪೂರನಿರ್ಮಿತಂ ದೀಪಂ ಸಕಲಪಾತ್ರಿಪ್ರವೇಶಿತಂ ವಿರಾಜಿತಮಯ ಭಕ್ತಗ್ರಹಾಣ ಪರಮೇಶ್ವರೆ. ಕರ್ಪೂರಮಂಗಲನೀರಾಜನಂ ದರ್ಶಯಾಮಿ. ನೀರಾಜನಂತೆ ಆಚಮನೀಯಂ ಸಮರ್ಪಯಾಮಿ. ತಸ್ಮೈ ಬ್ರಹ್ಮರಾಜಾಯ ತೀರ್ಥಂ ಪ್ರಜಾಂ ತದಃ.
ನೀವು ಆ ಸಿದ್ಲಿಂಗಣ್ಣಂಗೆ ಭುಜ ಎಳೆದು ಕೂತ್ಕೊಂಬಿಟ್ಟಲ್ಲ ನೀನು ಜೊತೆ ಸೇರ್ಕೊಂಡು. ಇರ, ಅವ್ರು ಬಂದ್ಬಿಡ್ಲಿ.
ಬನ್ರಿ ಕಾಂಟ್ರಾಕ್ಟ್ರೆ, ಯಾವತ್ತಿನ ಕರೆಕ್ಟ್ ಡೇಟ್ ಹೇಳ್ರಿ. ಇವತ್ತು ಎಷ್ಟು ಡೇಟು? ಮೂರು. ಯಾವತ್ತಿಂದ ಬಿಡ್ತೀರಿ ಇಲ್ಲಿಗೆ? ಜಗದೀಶ್, ಯಾವತ್ತಿಂದ ಬಿಡ್ತೀರಿ? ಗ್ಯಾರಂಟಿ. ದೀಪು, ರಮಣ ಕೇಳಿಸ್ಕೊಂಡಲ್ಲ, ಹೇಳು ಅಥವಾ ಎಂಟನೇ ಗ್ರಾಮಕ್ಕೆ ಒಂದು ಎಂಬತ್ತು ಲಕ್ಷ ಮತ್ತು ಒಂದು ಐವತ್ತು ಲಕ್ಷದ್ದು ವಿಶ್ವೇಶ್ವರಯ್ಯ ಜಲ ನಿಗಮ ವತಿಯಿಂದ ಒಂದು ರಸ್ತೆ ಮತ್ತು ಚರಂಡಿ ಮತ್ತು ಐವತ್ತು ಲಕ್ಷ ಇರ್ತಕ್ಕಂಥದ್ದು ಬರೀ ಚರಂಡಿ ವ್ಯವಸ್ಥೆಗಳಿಗಾಗಿ ಒಂದು ಕೋಟಿ ಮೂವತ್ತು ಲಕ್ಷದಲ್ಲಿ ಬಂದಿರತಕ್ಕಂಥ ಕಾಮಗಾರಿ.
ಚೂರು ಡೌನ್ ಮಾಡಮ್ಮ ಲೋಗೋ. ಲೋಗೋ ಒಂಚೂರು ಡೌನ್, ಲೋಗೋ ಒಂಚೂರು ಡೌನ್, ಲೋಗೋ ಒಂಚೂರು ಡೌನ್, ಚೂರು ಡೌನ್.
ಕಾಂಟ್ರಾಕ್ಟ್ರು ಬಂದಿದ್ದಾರೆ. ನಮ್ಮ ಎಲ್ಲ ಸ್ಥಳೀಯ ನಮ್ಮ ಎಲ್ಲ ಮುಖಂಡರುಗಳು, ಪಕ್ಷದ ಎಲ್ಲ ಮುಖಂಡರುಗಳು ಬಂದಿರತಕ್ಕಂಥದ್ದು. ಶಾಸಕರು ಬೇರೆ ಕಾರ್ಯನಿಮಿತ್ತ ನೀವಿರ್ತಕ್ಕಂಥ ಎಲ್ಲ ಸ್ಥಳೀಯ ಮುಖಂಡರುಗಳು ನೀವೆಲ್ಲ ಸೇರಿ ಆ ಪೂಜೆಯನ್ನು ನೆರವೇರಿಸಿ ಗುಣಮಟ್ಟದ ಕೆಲಸವನ್ನು ಮಾಡಲಿಕ್ಕೆ ಬ ಜಗದೀಶ್ ಅಂತಕ್ಕಂಥ ಇದಕ್ಕೆ ಕಾಂಟ್ರಾಕ್ಟ್ರು ಕೂಡ ಬಂದಿದ್ದಾರೆ. ಅವರಿಗೆಲ್ಲ ಒಂದು ನಿರ್ದೇಶನವನ್ನು ಕೊಟ್ಟು ಚೆನ್ನಾಗಿ ಕೆಲಸವನ್ನು ತಗೊಳ್ಳಿ, ಊರೊಳಗೆ ಕೆಲ ಚಕ್ರಬಾವಿಯಲ್ಲಿ ಯಾವ ಕೆಲಸಗಳು ಬಾಕಿ ಇದ್ದು ಆ ಕೆಲಸಗಳಿಗೆ ಅನುದಾನವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ ಕೊಡಿಸ್ಕೊಟ್ಟಿದ್ದೀನಿ. ಅದನ್ನ ಕೆಲಸವನ್ನು ಒಳ್ಳೆ ಗುಣಮಟ್ಟದ ಕೆಲಸವನ್ನು ನಮ್ಮ ಸ್ಥಳೀಯ ನಾಯಕರ ಒಂದು ಸಮ್ಮುಖದೊಳಗೆ ಅದೊಂದು ಒಳ್ಳೆ ಕೆಲಸ ತಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಕಳಿಸಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಕೆಲಸ ಇನ್ನು ಇವತ್ತು ಭೂಮಿ ಪೂಜೆ ಆಗೈತೆ. ಇನ್ನೊಂದು ವಾರದಲ್ಲಿ ಅವರೆಲ್ಲ ಮೆಟೀರಿಯಲ್ಗಳನ್ನ ಇಲ್ಲಿಗೆ ಶಿಫ್ಟ್ ಮಾಡಿಕೊಂಡು ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಒಳ್ಳೆ ಕೆಲಸವನ್ನು ಮಾಡಿ ಏನು ಇಲ್ಲಿಗೆ ಬೇಕಾಗಿರ್ತಕ್ಕಂಥ ಮಳೆ ಹುಯ್ದಾಗ ಸ್ವಲ್ಪ ಈ ಚರಂಡಿಗಳು ಕಟ್ಕೊಳ್ಳೋದು, ನೀರು ಓಡಾಡಲಿಕ್ಕೆ ವ್ಯವಸ್ಥೆದು ಸ್ವಲ್ಪ ಅವ್ಯವಸ್ಥೆ ಏನಾಗಿತ್ತು ಅದು ಸರಿ ಹೋಗ್ತದೆ ಸರ್.
ಅಲ್ಲಿ ಕೆಳಗೆ ನಂಗೆ ಲೋಗೋ ಬರ್ತದೆ.
ಆ ಕೆಲಸ ಇನ್ನು ಬಹುಶಃ ಫೆಬ್ರವರಿ ಅಷ್ಟರೊಳಗೆ ಮುಗ್ದಿರ್ತದೆ. ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಈ ಕಾಮಗಾರಿ ಕಂಪ್ಲೀಟ್ ಆಗಿರ್ತದೆ ಅಂತಕ್ಕಂಥದ್ದು ನಮ್ಮ ಭಾವನೆ.
ಚಕ್ರಬಾವಿ ಒಂದೇನಾ ಅಥವಾ ಬೇರೆ ಯಾವ್ದಾದ್ರು ಊರು?
ಚರಂಡಿ ಚರಂಡಿನೂ ಮಾಡ್ತೀರಾ ಸರ್?
ಇನ್ನು ಬೇರೆ ಮೂರು ಸೀಗೆಕುಪ್ಪೆ ಮತ್ತು ಕಲ್ದೇವನಹಳ್ಳಿ ಮೂರು ಊರುಗಳದ್ದು ರಸ್ತೆ ಕಾಮಗಾರಿಗಳದ್ದೇನೆ.
ಅಲ್ಲೇನೇನು ಅಲ್ಲೇನೇನು ಕಾಮಗಾರಿ?
ಸರ್, ಈಗ ಜಲ್ ಜೀವನ್ ಯೋಜನೆ ಅಡಿ ಬಹಳಷ್ಟು ವಿಳಂಬ ಆಗ್ತಾ ಇದೆ ಸರ್ ನೀರಿಂದ ಕಾಮಗಾರಿ ಸರ್.
ಈಗ ಚಕ್ರಬಾವಿದ್ ನೀವು ಈಗಲೇ ನೀವೇ ನೋಡಿದ್ರಿ, ಈ ಕೆಲಸ ಆಗದೆ ಆ ಕೆಲಸ ಮಾಡೋಂಗಿಲ್ಲ.
ಹೌದು ಸರ್, ಮಾಡಂಗಿಲ್ಲ.
ಈಗ ಮಾಡ್ಬಿಟ್ಟು ಹೋಗಿರ್ತಾರೆ. ಹುಲಿಕಟ್ಟೆಲಿ ಇದಕ್ಕೆ ಉದಾಹರಣೆ ಹುಲಿಕಟ್ಟೆಗೆ ಹೋಗ್ಬಿಟ್ಟು ಹೋಗಿದ್ದ ದಯಮಾಡಿ ನನ್ನ ಮನವಿ. ಇವರೊಂದು ತಿಂಗಳು ಒಂದೂವರೆ ತಿಂಗಳು ಆಗಿತ್ತು ಮುಗಿಸೋಗಿ. ಹುಲಿಕಟ್ಟೆ ಒಳಗೆ ನಮ್ಮ ಅವರು ಬಂದಿದ್ದಾರೆ ಇಲ್ಲಿ ಕಾಂಟ್ರಾಕ್ಟ್ರು ಶಂಕರ್ ರೆಡ್ಡಿ ಅಂತ ಅಂದ್ಬಿಟ್ಟು ಅವ್ರು ಕೆಲಸ ಮಾಡೋಕೆ ಹೋದ್ರು. ಎಲ್ಲ ಹಾಕವ್ರೆ, ಏನೋ ಸ್ವಲ್ಪ ಸರಿಯಾಗಿ ಗೊತ್ತಾಗದೆ ಹಾಗೆ ಆಗ್ತದೆ. ಅದಾದಮೇಲೆ ರಸ್ತೆ ಕೆಲಸ ಮಾಡೋಕೆ ಹೋದಾಗ ಅಥವಾ ಚರಂಡಿ ಕೆಲಸ ಮಾಡೋಕೆ ಹೋದಾಗ ಇವರು ಚರಂಡಿ ಪಕ್ಕದಲ್ಲೇ ಆಗಿರ್ತಕ್ಕಂಥದ್ದು, ಎಲ್ಲೋದ್ರೂ ಕೂಡ ಚರಂಡಿ ಪಕ್ಕದಲ್ಲೇ ಈ ಪೈಪ್ಲೈನನ್ನು ತೊಗೊಂಡೋಗಿರ್ತಕ್ಕಂಥ ಕೆಲಸ ಆಗಿರ್ತದೆ. ಹೊಸ ಕೆಲಸ ಸಂಪೂರ್ಣವಾಗಿ ರಸ್ತೆ ನಿರ್ಮಾಣ ಮತ್ತು ಚರಂಡಿ ನಿರ್ಮಾಣ ಕೆಲಸಕ್ಕೆ ಕೈ ಹಾಕಿದಾಗ ಪೈಪ್ಲೈನ್ಗಳು ಒಡೆದೋಗೋದು ಸಹಜ. ಹಂಗಾಗಿ ಈಗ ಚಕ್ರಬಾವಿ ಒಳಗೆ ನಮ್ಮ ಮೆಂಬರು ದೀಪ್ ಅವ್ರು ಹೇಳ್ತಾ ಇದ್ರು, ನಮ್ಮ ಮಾದಗರಟ್ಟಿ ತವಿಂದ ಸೀಗೆಕುಪ್ಪೆಗೆ ಹೋಗ್ತಕ್ಕಂಥ ರಸ್ತೆದು ಏನೈತೆ ಅದು ನಿಂತೈತೆ ಕೆಲಸ. ಯಾಕೆಂದರೆ ಈ ಕೆಲಸ ಆಗದೆ ಅದು ಮಾಡೋಕೆ ಹೋಯ್ತು ಅಂದರೆ ತೊಂದರೆ ಆಗ್ತದೆ ಅನ್ನೋ ಕಾರಣಕ್ಕೆ ಇದ್ರ ಜೊತೆಗೆ ಹೋಗ್ತದೆ. ಈ ಕಾರಣದಿಂದ ಕೆಲವು ಕಡೆ ವಿಳಂಬ ಆಗಿರ್ತಕ್ಕಂಥದ್ದು ಸತ್ಯ. ಒಂದೊಂದು ಸರ್ತಿ ಅಭಿವೃದ್ಧಿ ದೃಷ್ಟಿ ಅಂತ ಅಂದಾಗ ಎರಡು ಪೂರಕವಾಗಿ ಹೋಗಬೇಕು.
ಹೌದು.
ಕಾಂಟ್ರಾಕ್ಟ್ರ್ ಇವಾಗ ಯಾಕ್ರಿ ಇನ್ನೂ ಕೆಲಸ ಸ್ಟಾರ್ಟ್ ಮಾಡಲಿಲ್ಲ ಇವ್ರಿಗೆ ಅಂದರೆ ಇನ್ನೂ ಬೇರೆ ಕಡೆ ಮಾಡ್ತಾ ಇದ್ದೀವಿ, ಅತಿ ಜಾಸ್ತಿ ಆಗು ಅವ್ರನ್ನ ಇದು ಮಾಡೋಂಗಿಲ್ಲ, ಹುಷಾರಾಗಿ ಅಥವಾ ಪ್ರೀತಿ ನಮ್ಮ ಕೆಲಸ ಮಾಡಿ ಬೇಗ ಮುಗಿಸ್ಕೊಡ್ರಪ್ಪ ಅಂತ ಈ ಗ್ರಾಮಕ್ಕೆ ಕೇಳ್ಕೊಳ್ಬೇಕು. ಐದಾರು ಕಡೆ ಕೆಲಸ ತಗೊಂಡಿರ್ತಾರೆ, ಎಲ್ಲೋ ಒಂದು ತಂಡ ಕೆಲಸ ಮಾಡ್ತಾ ಇರ್ತದೆ, ಶಿರಾದಲ್ಲೋ ಎಲ್ಲೋ ಇದ್ದೀವಿ ಅಂತ ಹೇಳ್ತಾರೆ. ಹಾಗಾಗಿ ಇರ್ತಕ್ಕಂಥ ಎಲ್ಲಿ ವಿಳಂಬ ತೀರ ವಿಳಂಬ ಆಗೈತೆ ಅಂಥವಕ್ಕೆ ಬೇಗ ಮಾಡಲಿಕ್ಕೆ ಚಾಲನೆ ಕೊಡ್ತೀವಿ ಸರ್.
ಆದರೂ ಪೈಪ್ ಲೈನ್ ಎಲ್ಲ ಮುಗಿಸ್ಬಿಟ್ಟು ರಸ್ತೆ ಮಾಡೋದು ಒಳ್ಳೇದು ಸರ್. ಮೊದಲು ರಸ್ತೆ ಆದಮೇಲೆ ಪೈಪ್ ಲೈನ್ ಮಾಡೋಕೆ ಬರ್ತಾ ತಿರ್ಗಿ ಮತ್ತೆ ರಸ್ತೆ ತೆಗಿತಾರೆ ಸರ್.
ಅದನ್ನೇ ಮಾಡ್ಬೇಕು. ಈಗ ಸಿನಿಮಾ ಏನಾಯ್ತದೆ, ಈ ಪ್ಯಾಕೇಜ್ ಅಂತ ಮಾಡಿರ್ತಾರೆ, ಒಂದು ಎಂಟು ಹತ್ತು ಕಾಮಗಾರಿಗಳನ್ನ ಸೇರಿ ಪ್ಯಾಕೇಜು ಇಷ್ಟು ದಿನಾಂಕದಲ್ಲಿ ಇದು ಮುಗಿಬೇಕು ಅಂತ ಹೇಳಿರ್ತಾರೆ. ಅವರು ಜೆ ಜೆ ಜಲ್ ಜೀವನ್ ಮಿಷನ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಏನೈತೆ, ಅದು ನಾವು ಅದು ಮಾಡದೆ ಹೋದರೆ ನಮಗೆ ಪೀನಲ್ ಕ್ಲಾಸ್ ಇದೆ, ಇಷ್ಟು ದಿನದಲ್ಲಿ ನೀವು ಮುಗಿಸ್ದೆ ಹೋದರೆ ನಿಮಗೆ ದಂಡ ಶಿಕ್ಷೆ ಅಂತಕ್ಕಂಥದ್ದೆಲ್ಲ ಇದೆ. ಆ ಕಾರಣದಿಂದ ಸರ್ ನಾವು ಅದಕ್ಕೆ ನಾವು ಯಾಕೆ ಒಳಗಾಗಬೇಕು, ನಾವು ನಮ್ಮದು ಮಾಡ್ಬಿಡ್ತೀವಿ ಸರ್. ಆಮೇಲೆ ಏನಾರು ಆ ಥರ ತೂತು ರಸ್ತೆ ನಿರ್ಮಾಣ ಮಾಡೋಕೆ ಹೋದಾಗ ಏನಾದರೂ ಅದು ಒಡೆದೋಗ್ತಕ್ಕಂಥದ್ದು ಅಥವಾ ಏನಾದ್ರು ತೊಂದರೆ ಆದರೆ ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನ ರಿಪೇರಿ ಮಾಡಿಕೊಡ್ತೀವಿ ಸರ್ ಅನ್ನೋಂಥದ್ದು ಮಾತಾಡ್ತಾರೆ. ಇದು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಹೊಣೆ ಸರ್.
ಹೊಂದಾಣಿಕೆ ಇಲ್ಲ.
ಸರ್
ಆಯಾ ಸ್ಥಳೀಯ ಪಂಚಾಯತಿಯವ್ರದ ಸಹಕಾರನೂ ಸ್ವಲ್ಪ ಇದ್ದರೆ ಒಡೆದೋದಂಥದ್ದನ್ನ ಸ್ವಲ್ಪ ರಿಪೇರಿ ಮಾಡ್ಕೊಳ್ಳೋಂಥ ಕೆಲಸ ಮಾಡಿ ಮಾಡಲೇಬೇಕು.
ಸರ್ ಜಲ್ ಜೀವನ್ ಮಿಷನ್ ಎಷ್ಟಾಗಿದೆ ಸರ್ ತಾಲೂಕಲ್ಲಿ? ಎಷ್ಟು ಪರ್ಸೆಂಟೇಜು ವರ್ಕ್ ಆಗಿದೆ?
ಸರಿಯಾಗಿ ಅದು ನನಗೆ ಸಂಪೂರ್ಣ ಮಾಹಿತಿ ಇಲ್ಲದೆ ನಾನು ಹೇಳ್ತಕ್ಕಂಥದ್ದು ತಪ್ಪಾಗ್ತದೆ. ಎಕ್ಸಿಕ್ಯೂಟಿವ್ ಎ ಡಬಲ್ ಎ ಅವರು ಈಗ ಹಿಂದೆ ಇದ್ದಂಥವ್ರು ಟ್ರಾನ್ಸ್ಫರ್ ಆಗಿ ಹೊಸ್ದಾಗಿ ಬಂದಿದ್ದಾರೆ ಶ್ರೀನಿವಾಸ್ ಅಂತ. ಆ ಸಂಪೂರ್ಣ ಮಾಹಿತಿ ತೊಗೊಂಡು ನಿಮ್ಗೆ ಮಾಹಿತಿ ಬೇಕಾದರೆ ಕೊಡ್ತೀನಿ ಸರ್. ತೊಂದರೆ.
ಗ್ರಾಮಕ್ಕೆ ಯಾವುದೇ ವಿಶೇಷವಾಗಿ ಬೇರೆ ಪ್ಯಾಕೇಜು ಯೋಜನೆಗಳು ಹಾಕಿದ್ದೀರಾ?
ಆಸ್ಪತ್ರೆ ನಾಲ್ಕು ಕೋಟಿ ವೆಚ್ಚದಲ್ಲಿ ಆಸ್ಪತ್ರೆ ಆಗಲೇ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆಯಿಂದ. ಮಾನ್ಯ ಗು ದಿನೇಶ್ ಗುಂಡೂರಾವ್ ಅವ್ರಿಗೆ ನಾವು ಅದಕ್ಕೆ ಅಭಿನಂದನೆಯನ್ನು ಕೂಡ ತಿಳಿಸ್ಬೇಕು, ಶಾಸಕರಿಗೂ ಕೂಡ ಅಭಿನಂದನೆಯನ್ನು ಹೇಳಬೇಕು ಬಾಲಕೃಷ್ಣ ಅವ್ರಿಗೆ. ಮಾಡಿದ್ದಂಥ ಸ್ವಲ್ಪ ವಿನ್ಯಾಸದಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕೋರಿ ಚಿಕ್ಕ ಕಲ್ಯಾದಲ್ಲಿ ಸಾರಿ ಚಿಕ್ಕ ಕಲ್ಯಾಣ ಸಂಕಿಘಟ್ಟದಲ್ಲಿರ್ತಕ್ಕಂಥ ಆಸ್ಪತ್ರೆ ಅಲ್ಲಿರ್ತಕ್ಕಂಥ ಒಂದು ಎರಡು ರೂಮ್ಗಳು, ಆ ರೂಮ್ಗಳು ಅದು ಏನು ತಾಯಿ ಮಗುಗೆ ಹಾಲು ಕುಡಿಸ್ತಕ್ಕಂಥ ರೂಮ್, ಫೀಡಿಂಗ್ ರೂಮ್ ಅಂತವೇನೋ ಒಂದು ಎರಡು ಇಲ್ಲಿ ಕೊರತೆಯಾಗಿದ್ದು ಅವುಗಳು ಸೇರಿ ಆಗಲಿ ಅಂದಾಗ ಬೇಕಾದಂಥ ವಿನ್ಯಾಸ ಪುನರ್ ಅನುಮೋದನೆ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಟೆಂಡರ್ ಪ್ರಕ್ರಿಯೆ ಆಗ್ಬೋದು, ಕೆಲಸ ಶುರು ಆಗ್ತದೆ ಸರ್. ಸದ್ಯಕ್ಕೆ ಅದೊಂದು ಆಸ್ಪತ್ರೆ ಅಂತೂ ಇದೆ ಸರ್.
ಸರ್, ಶಾಲೆ ಕಟ್ಟಡ ತುಂಬ ಶಿಥಿಲಾವಸ್ಥೆಯಲ್ಲಿದೆ.
ಅದು ಕರ್ಕೊಬಂದು ಅದನ್ನ ಶತಮಾನದ ಶಾಲೆ ಇದು, ಹೆಚ್ಚು ಕಮ್ಮಿ ನಮ್ಮ
ಅದನ್ನ ರಿಪೇರಿ ಮಾಡಿಸ್ಬೇಕು ಸರ್, ಪುನರುಜ್ಜೇತನಗೊಳಿಸ್ಬೇಕು ಅದನ್ನೇ.
ಅದೇ ಹೊಸ ಬಿಲ್ಡಿಂಗೇ ಬೇಕು ಸರ್.
ಹೊಸ ಬಿಲ್ಡಿಂಗೇ ಆಗಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ.
ರಿಪೇರಿ ಆಗಲ್ಲ.
ಹೌದು.
ಗಾಡಿ.
ಈಗ ಎರಡು ಮೂರು ಪಂಚಾಯತಿಗೆ ಒಂದರಂಗೆ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಅಂತಕ್ಕಂಥದ್ದು ಏನೀಗ ಕುದೂರಿನಲ್ಲಿ ಟೊಯೋಟಾದವರು ಹತ್ತು ಕೋಟಿ ವೆಚ್ಚದಲ್ಲಿ ಅವರೇ ಸಿ ಎಸ್ ಆರ್ ಸಾಮಾಜಿಕ ಹೊಣೆಗಾರಿಕೆ ತಲೆ ಬರಹದ ಅಡಿಯಲ್ಲಿ ಮಾಡಿಕೊಡ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಚಕ್ರಬಾವಿಗೆ ಪ್ರಥಮವಾಗಲಿ ಅಂತ ಮಾಡೋದು ಸ್ಟ್ರೆಂತ್ ಎಷ್ಟೈತೆ ಅಂತ ನಿಮಗೆ ನನಗೆ, ನಾನು ಆ ಶಾಲೆಯ ಮಾಜಿ ವಿದ್ಯಾರ್ಥಿಯಾಗಿ ಮೂವತ್ತಕ್ಕೋ ನಲವತ್ತು ಎಷ್ಟೈತಪ್ಪ ಸ್ಟ್ರೆಂತ್ ಯಾರಪ್ಪ ಎಸ್ ಡಿ ಎಮ್ ಸಿ ಮೂವತ್ತು ಮಕ್ಕಳಿರ್ತಕ್ಕಂಥದ್ದಕ್ಕೆ ಕೆ ಪಿ ಎಸ್ ಶಾಲೆ ಕೊಡ್ತಕ್ಕಂಥದ್ದು ದುಡ್ಡು ಹಾಕ್ಬಿಟ್ಟಾದ್ಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಯೋಜನವನ್ನು ಪಡ್ಕೊಳ್ಳಂಗಿದ್ರಾದ್ರೂ ಸರಿ ಬೇಕಾಗಿರೋಂಥ ಒಂದು ಅಥವಾ ಎರಡು ಕಟ್ಟಡನ ಖಂಡಿತವಾಗ್ಲೂ ಸಿ ಎಸ್ ಆರ್ ಕೆಳಗೆ ನಾನು ಮಾಡಿಸ್ಕೊಡ್ತೀನಿ.
ಮೂವತ್ತ್ಮೂರು ಮೂವತ್ತ್ಮೂರು.
ಪಬ್ಲಿಕ್ ಶಾಲೆನೇ ಆಗ್ಬೇಕು. ಹಂಗ್ಲೆಕ್ಕ ತೊಗೊಂಡ್ರೆ ಮೂವತ್ತೈದು ಕುಂಟೆನೋ ಮೂವತ್ತೇಳು ಕುಂಟೆನೋ ಶಾಲಾ ಜಾಗ, ಎರಡು ಎಕರೆನೋ ಮೂರು ಎಕರೆನೋ ಶಾಲಾ ಆಟದ ಮೈದಾನದ ಜಾಗ, ಒಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ನಡೆಸಲಿಕ್ಕೆ ಒಂದು ದೊಡ್ಡ ಶಾಲೆಯನ್ನು ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಜಾಗದ ಅವೈಲಬಿಲಿಟಿ ಇದೆ. ಪೂರಕವಾಗಿ ಮಕ್ಕಳನ್ನ ಶಾಲೆಗೆ ಕಳಿಸ್ತಕ್ಕಂಥ ವಾತಾವರಣ ಬೇರೆ ಬೇರೆ ಕಾರಣದಿಂದ, ಇಂಗ್ಲೀಷ್ ಮಾಧ್ಯಮ ಶಾಲೆ ಇರ್ಬೋದು, ಅವ್ರವ್ರ ಶಾಲೆಯಲ್ಲೇ ಅವ್ರವ್ರ ಊರುಗಳಲ್ಲೇ. ಇದು ಮೊದಲು ಹುಲಿಕಟ್ಟೆ, ಬೆಸ್ರುಪಾಳ್ಯ, ಅಳಕುಪ್ಪೆ, ಚಕ್ರಬಾವಿ, ಸಾದ್ಮಾರ್ನಹಳ್ಳಿ, ಸೀಗೆಕುಪ್ಪೆ, ಕೋರಮಂಗಲ, ಬ್ಯಾಡ್ರಳ್ಳಿ, ಮಳ್ದೇವಪುರ, ಗಟ್ಟಿಪುರ, ಕಲ್ದೇವನಹಳ್ಳಿ, ಈ ಕಡೆಯಿಂದ ಬಾಳೆಹಳ್ಳಿ ತವಿಂದನೂ ಇಪ್ಪತ್ತೈದು ನಲವತ್ತು ಹಳ್ಳಿಗಳಿಗೆ ಫೀಡ್ಬ್ಯಾಕ್ ಇದ್ದಂಥದ್ದು. ಇದೊಂದು ಊರಿನ ಪ್ರಾಥಮಿಕ ಶಾಲೆ, ಇದೊಂದು ಊರಲ್ಲಿ ಹುಟ್ಟಂಥ ಮಕ್ಳುಗಳಲ್ಲೇ ಮುಕ್ಕಾಲು ಭಾಗ ಇಂಗ್ಲೀಷ್ ಮಾಧ್ಯಮ. ಅದು ಹೇಳೋಕ್ಕಾಗಲ್ಲ, ಜಾಗತಿಕ ಭಾಷೆಯಾಗಿ ಇಂಗ್ಲೀಷ್ ಗುರುತಿಸ್ಕೊಂಡಿರೋದ್ರಿಂದ.